ಇವತ್ತಿನ ನಮ್ಮ ಅತಿಥಿಯ ಮಾತನ್ನ ಕೇಳಿದ್ರೆ ಸಖತ್ತು ಒರಟು ಅನ್ಸುತ್ತೆ, ಆದರೆ ಇವರ ಮನಸ್ಸು ಮಾತ್ರ ತುಂಬ ಸಾಫ್ಟು ಸಾಫ್ಟು ಅಂತಾರೆ ಇವರನ್ನ ಹತ್ತಿರದಿಂದ ಬಲ್ಲಂತಹ ಜನರು. ಅಮ್ಮನ ಮುದ್ದಿನ ಮಗ, ಪ್ರತಿಯೊಂದು ನಾಮಿನೇಷನಲ್ಲೂ ಕೂಡ ಅಮ್ಮ ಇರಲೇಬೇಕು ಅನ್ನುವಷ್ಟು ಅಮ್ಮ ಅಂದರೆ ಪಂಚಪ್ರಾಣ. ಭಾವುಕ ರಾಜಕಾರಣಿ ಕೂಡ ಹೌದು, ಇವರ ತಂದೆ ಸಚಿವರು ಕೂಡ ಹೌದು. ಎಸ್, ಇವತ್ತಿನ ನಮ್ಮ ಅತಿಥಿ ಬೆಂಗಳೂರನ್ನ ಕಟ್ಟಿದಂತಹ ನಾಡದೊರೆ ಕೆಂಪೇಗೌಡರ ಕ್ಷೇತ್ರವನ್ನ ಪ್ರತಿನಿಧಿಸೋ ಮಾಗಡಿ ಕ್ಷೇತ್ರದ ಮಾಗಡಿ ಬಾಲಕೃಷ್ಣ ಹಾಗೂ ಅವರ ಧರ್ಮಪತ್ನಿ ರಾಧಾ. ಬನ್ನಿ ಅವರ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಹಾಗೆ ಮೇಡಮ್ ಇಬ್ಬರಿಗೂ ಕೂಡ. ಸರ್ ಮನೆಯಲ್ಲೂ ಕೂಡ ಇದೇ ತರನ ಹೊರಟಾಗೆ ಇರ್ತಾರ ಅಥವಾ ಸಾಫ್ಟ್ ಆಗಿರ್ತಾರ?
ಇಲ್ಲ, ಖಂಡಿತ ಇಲ್ಲ, ಸಾಫ್ಟಾಗೆ.
ಓಕೆ, ಒಂದ್ ಕಡೆ ರಾಜಕೀಯಕ್ಕೆ ಎಂಟ್ರಿ ಆದವ್ರನ್ನ ಮದುವೆಯ ಒಂದು ಆಫರ್ ಬಂದಾಗ ನಿಮ್ಗೆ ಏನ್ ಅನಿಸ್ತು?
ಆ್ಯಕ್ಚುಲಿ ನಂದು ಇವ್ರು ನೋಡೋಕೆ ಬಂದಿದ್ದರು, ಎಂಗೇಜ್ಮೆಂಟ್ ಆಯಿತು, ಆಮೇಲೆ ಎಲೆಕ್ಷನ್ ಆಗಿದ್ದು, ಆಮೇಲೆ ಅವರು ಗೆದ್ದ ಮೇಲೆ ನಮ್ಮ ಮದುವೆ ಆಗಿದ್ದು.
ಓಕೆ ಓಕೆ ಸರ್, ಮೂರು ದಿನದಲ್ಲಿ ಅಪ್ಪ ಮಂತ್ರಿ ಸ್ಥಾನವನ್ನ ಮೂ ಅನುಭವಿಸಿದಂಥವ್ರು, ಬಹಳ ಕಡಿಮೆ ಅವಧಿ.
ಒಂದು ವಾರ ಒಂದು ವಾರ
ಅವತ್ತಿನ ಒಂದು ಸಿಚುವೇಶನ್ನ ಘಟನೆಯನ್ನ ಹೇಳ್ಬೋದಾ ನಮಗೆ?
ಇಲ್ಲ, ಮಂತ್ರಿ ಆದರೂ ಭಾಳ ದಿವಸಗಳ ನಂತರ ಮಂತ್ರಿ ಆಗಬೇಕು ಅಂತಕ್ಕಂಥ ಅವರ ಆಸೆ ಕೂಡ ಈಡೇರಿತು. ಅವರು ಮುಜರಾಯಿ ಸಚಿವರಾಗಿದ್ದರು.
ಓಕೆ
ಅವ್ರು ನಾವು ದೇವಸ್ಥಾನದಲ್ಲಿ ಕಲ್ದೇವನಹಳ್ಳಿ ಅಂತ ಇದೆ ನಮ್ಮ ಊರಿನ ಪಕ್ಕ, ಅಲ್ಲಿ ಜಾತ್ರೆ ಸಂದರ್ಭದಲ್ಲಿ ಅಲ್ಲಿ ನಾವು ಪೂಜೆಯನ್ನು ಮಾಡಿಸ್ತಾ ಇದ್ದೋ. ಆವಾಗ ಮಂತ್ರಿಮಂಡಲ ವಿಸರ್ಜನೆ ಆಯಿತು ಅಂತೇಳಿ ಬಂತು.
ಓಕೆ
ಆಗ ಮಂತ್ರಿಮಂಡಲ ವಿಸರ್ಜನೆ ಆಯಿತು. ಅದು ಗೊತ್ತಾದ ತಕ್ಷಣ ಅವರು ಕಾರಲ್ಲೂ ಕೂಡ ಬರಲಿಲ್ಲ. ಕಾರ್ನ ಅಲ್ಲೇ ಬಿಟ್ಟು ಅವ್ರನ್ನ ವೆಹಿಕಲ್ ತೊಗೊಂಡು ಹೋಗಪ್ಪ ಅಂತೇಳಿ ನಮ್ಮ ಸ್ವಂತ ಕಾರ್ನಲ್ಲಿ ನಾವು ಮನೆಗೆ ಹೋದೋ.
ಸೊ ಒಂದು ವಾರದಲ್ಲೇ ಅಪ್ಪನ ಒಂದು ಮನಸ್ಥಿತಿ ಹೇಗಿತ್ತು ಅವತ್ತು? ಬಹಳ ನೊಂದ್ಕೊಂಡ್ರ ಹೇಗೆ?
ಭಾಳ ವರ್ಷಗಳ ರಾಜಕಾರಣ ಜೀವನದಲ್ಲಿ ಅವ್ರಿಗೂ ಕೂಡ ಮಂತ್ರಿ ಆಗಬೇಕು ಅಂತ ಆಸೆ ಇತ್ತು. ಭವಿಷ್ಯ ಅದನ್ನು ಈಡೇರಿಸಿದಂಥವರು ನಮ್ಮ ಬಸವರಾಜ ಬೊಮ್ಮಾಯಿಯವರ ತಂದೆ ಬೊಮ್ಮಾಯಿಯವರು. ರಾಜಕೀಯ ಕಾರಣಗಳಿಂದ ಅವತ್ತು ಅದು ಆ ಆರು ತಿಂಗಳು ಮುಂಚೆನೇ ವಿಸರ್ಜನೆ ಆಯಿತು, ವಿಧಾನಸಭೆ ವಿಸರ್ಜನೆ ಆಯಿತು. ಮಂತ್ರಿ ಮಂತ್ರಿಯನ್ನು ಕೂಡ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂತು. ಆದರೆ ಅವರು ಯಾವುದಕ್ಕೂ ಕೂಡ ಆಸೆ ಪಟ್ಟಿಲ್ಲ, ಅವರು ಅಷ್ಟಕ್ಕೆ ತೃಪ್ತರಾಗಿದ್ದರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.